ಹಿಂದುತ್ವಕ್ಕೋಸ್ಕರ ಹೋರಾಟವನ್ನು ಮಾಡ್ತಾಯಿದ್ರು ಅವರನ್ನೆಲ್ಲ ಕೂಡ ಹೊರಗಡೆ ಇಡುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಹಾಗಾಗಿ ಇವತ್ತು eshwarappaನವ್ರು ನಿಲ್ಲೇಬೇಕು ಮತ್ತು ಅವ್ರನ್ನ ಸರಿಸುಮಾರು ಒಂದು ಎರಡು ಲಕ್ಷಕ್ಕೂ ಅಂತರದಲ್ಲಿ ನಾವು ಗೆಲ್ಸೇ ಗೆಲ್ಲಿಸ್ತೀವಿ ಸರ್. ರಾಜ್ಯಾಧ್ಯಕ್ಷನ ಮಾಡಿದ್ದಾರೆ ವಿಜೇಂದ್ರ ಅವ್ರಿಗೆ. ಯಾಕೆ ಬೇರೆಯವ್ರು ಯಾರು ಹಿರಿಯರು ಇರಲೇ ಇಲ್ವಾ ಸರ್? ಒಂದು ನಗರ ಮಂಡಲ ಅಧ್ಯಕ್ಷರಾಗಬೇಕು, ಜಿಲ್ಲಾಧ್ಯಕ್ಷರಾಗಬೇಕು, ಆಮೇಲೆ ರಾಜ್ಯಾಧ್ಯಕ್ಷರನ್ನು ಮಾಡಬೇಕು.
ಚುನಾವಣೆ ಅಂತ eshwarappa ಸರ್ ಹೇಳ್ತಿದ್ದಾರೆ, ಏನು ಸರ್?
ಸರ್, ಈ ಬಾರಿ ಶಿವಮೊಗ್ಗ ಲೋಕಸಭಾ ಸ್ವತಂತ್ರ ಅಭ್ಯರ್ಥಿಯಾಗಿ ಕೆ ಎಸ್ eshwarappaನವ್ರನ್ನ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು, ಸರಿಸುಮಾರು ಎಂಬತ್ತು ಭಾಗದ ಕಾರ್ಯಕರ್ತರು ಇವತ್ತು ಒತ್ತಾಯ ಮಾಡಿ eshwarappaನವ್ರಿಗೆ ನಿಲ್ಲಿಸಿರ್ತಕ್ಕಂಥದ್ದು. ಅವರು ಒಂದು ಜನಾಭಿಪ್ರಾಯ ಕೇಳಲಿಕ್ಕೆ ಅಂತೇಳಿ ಒಂದು ಸಭೆಯನ್ನು ಕರೀತಾರೆ. ಆ ಸಭೆಯಲ್ಲಿ ಒಂದು ಐನೂರು ಜನನ ನಾವು ಕರೆದ ಕರೆದಿದ್ವಿ, ಏನು ಏನು ಹೇಳಬೇಕು, ನಿಲ್ಲಬೇಕೋ ಬೇಡ ಅಂತೇಳಿ. ಆ ಸಂದರ್ಭದಲ್ಲಿ ಎರಡೂವರೆ ಸಾವಿರಕ್ಕೂ ಹೆಚ್ಚಿನ ಅವರ ಒಂದು ಅನುಯಾಯಿಗಳೇ ಅಂತಲೇ ಹೇಳ್ಬೋದು, ಅಥವಾ ನಿಷ್ಠಾವಂತ ಕಾರ್ಯಕರ್ತರು ಅಂತನಾದರೂ ಹೇಳ್ಬೋದು. ಅವರೆಲ್ಲ ಬಂದು ಒಂದೇ ಒಕ್ಕೊರಲಿನಿಂದ ಹೇಳಿದ್ದು, ನೀವು ನಿಲ್ಲೇಬೇಕು ಸರ್ ಅಂತೇಳಿ. ಕಾರಣ ಇಷ್ಟೇ, ಇವತ್ತು ಏನು ಭಾರತೀಯ ಜನತಾ ಪಕ್ಷದಿಂದ ಕೆ ಜೆ ಪಿ ಆಗಿ ಹೊರಗಡೆ ಹೋಗಿದ್ರು ಅವರೆಲ್ಲ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಸೇರಿಕೊಂಡು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಮೂಲ ಕಾರ್ಯಕರ್ತರು, ಬಿ ಜೆ ಪಿಯ ಮೂಲ ಕಾರ್ಯಕರ್ತರು ಯಾರಿದ್ರು ಅವ್ರನ್ನೆಲ್ಲ ಕೂಡ ಇವತ್ತು ಹೊರಹಾಕುವಂಥ ಒಂದು ಷಡ್ಯಂತ್ರ ನಡೆದಿದೆ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿಲಿರ್ತಕ್ಕಂಥವ್ರನ್ನ ನೀವು ನೋಡ್ಬೋದು. ನಗರ ಇರ್ಬೋದು, ನಗರ ಮಟ್ಟದ ಇರ್ಬೋದು, ಅಥವಾ ಜಿಲ್ಲಾ ಮಟ್ಟ ಇರ್ಬೋದು, ಎಲ್ಲರೂ ಕೂಡ ಕೆ ಜೆ ಪಿಯಲ್ಲಿರ್ತಕ್ಕಂಥವರೇ ಪ್ರಮುಖವಾಗಿದ್ದಾರೆ. ಹಾಗೂ ಕೂಡ ಅವ್ರಿಗೆ ಯಾರು ಎಂ ಪಿ ಅವ್ರಿಗೆ ಹತ್ರ ಇದ್ದರು, ಅವರ ರಿಲೇಟಿವ್ಸ್ ಯಾರಿದ್ದಾರೆ, ಅವರ ಜಾತಿಯಲ್ಲಿ ಯಾರಿದ್ದಾರೆ ಅಂಥವ್ರಿಗೆ ಇವತ್ತು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಹಿಂದುತ್ವಕ್ಕೋಸ್ಕರ ಯಾರ್ಯಾರು ಓಡ ಹೋರಾ ಹೋರಾಟವನ್ನು ಮಾಡ್ತಾಯಿದ್ರು ಅವ್ರನ್ನೆಲ್ಲ ಕೂಡ ಹೊರಗಡೆ ಇಡುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಹಾಗಾಗಿ ಇವತ್ತು eshwarappaನವ್ರು ನಿಲ್ಲೇಬೇಕು ಮತ್ತು ಅವ್ರನ್ನ ಸರಿಸುಮಾರು ಒಂದು ಎರಡು ಲಕ್ಷಕ್ಕೂ ಅಂತರದಲ್ಲಿ ನಾವು ಗೆಲ್ಸೇ ಗೆಲ್ಲಿಸ್ತೀವಿ ಸರ್.
ಮೋದಿಯವ್ರ ಬಗ್ಗೆ eshwarappa ಅವ್ರಿಗೆ ಒಲವಿಲ್ವಾ ಸರ್?
ಸರ್, ಮೋದಿಯವರು ವಿಶ್ವನಾಯಕರು. ನಮಗೆ eshwarappaನವರ ಕೈ ಕೆಳಗೆ ನಾವೆಲ್ಲ ಬೆಳೆದಿರೋದ್ರಿಂದ ಮೋದಿ ಅವರನ್ನು ಅವರು ದೇವ್ರ ಸಮಾನದಲ್ಲಿ ನೋಡ್ತಾ ಇದ್ದಾರೆ. ನಾವು ಕೂಡ ಮೋದಿಯವ್ರನ್ನ ಒಂದು ದೇವ್ರ ಸಮಾನದಲ್ಲೇ ನೋಡ್ತಾ ಇರೋದು. ಯಾಕೆಂತ ಹೇಳಿದ್ರೆ ಅದೊಂದು ಶಕ್ತಿ ಸರ್ ಅದು. ಆ ರೀತಿ ಇಲ್ಲ ಅಂದಿದ್ರೆ ಇವತ್ತು ನಮ್ಮ ದೇಶ ವಿಶ್ವಗುರು ಆಗಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಇವತ್ತೇನಾದ್ರು ಭಾರತ ಮತ್ತೆ ತನ್ನ ಗತ ವೈಭವಗಳನ್ನು ವಾಪಸ್ ಪಡೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಮೋದಿಯವರೇ ಕಾರಣ. ಆದರೆ ಎಲ್ಲೋ ಒಂದು ಕಡೆ ಏನಾಗ್ತಾ ಇದೆ, ನಾವು ಇಡೀ ದೇಶದ ಒಂದು ರಾಜಕೀಯದ ಚಿತ್ರಣವನ್ನು ತಗೊಂಡ್ರೆ ಇವತ್ತು ಗಾಂಧಿ ಕುಟುಂಬದಲ್ಲಿ ಇಡೀ ದೇಶದ ರಾಜಕಾರಣ ಇದೆ ಅಂಥೇಳಿ, ಒಂದು ಕುಟುಂಬದ ಕೈಲಿದೆ ಅಂಥೇಳಿ ನಾವು ವಿರೋಧವನ್ನು ಭಾರತೀಯ ಜನತಾ ಪಕ್ಷದವರು ಮಾಡಿದಂಥ ಸಂದರ್ಭವನ್ನು ನಾವು ನೋಡಿದ್ದೀವಿ. ಆದರೆ ಇವತ್ತು ರಾಜ್ಯದಲ್ಲಿ ಏನಾಗ್ತಿದೆ ಅದನ್ನೇ ಕೂಡ ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಇವತ್ತು ಯಡಿಯೂರಪ್ಪ ಮತ್ತು ಅವರ ಮಕ್ಕಳು ಅವರ ಒಂದು ಕ ಕುಟುಂಬದ ನೆರಳಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡ್ರೆ ನಾವೆಲ್ಲ ನೋಡ್ತಾ ಇದ್ದೀವಿ. ಯಾಕೆಂತೇಳಿದರೆ ಸಾಕಷ್ಟು ಜನ ಇವತ್ತು ಕಾರ್ಯಕರ್ತರು ತಮ್ಮ ಜೀವನವನ್ನು ಕೂಡ ಮುಡುಪಾಗಿಟ್ಟು ಸಾಕಷ್ಟು ಪ್ರತಿಭಟನೆಗಳನ್ನು ಮಾಡಿ ಎಷ್ಟೊಂದು ಕೇಸ್ಗಳನ್ನು ಹಾಕಿಸ್ಕೊಂಡು ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಅಷ್ಟೊಂದು ಕಷ್ಟಪಟ್ಟು ಪಡ್ತಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಇತ್ತು ಟೀಮ್ ಅವರು ಕೂಡ ಪ್ರಧಾನಮಂತ್ರಿ ಆಗ್ಬೋದು ಅಂತೇಳಿ. ಇವತ್ತಿನ ಕರ್ನಾಟಕ ಪರಿಸ್ಥಿತಿ ಆಗಿಲ್ಲ. ಎಲ್ಲೋ ಒಂದು ಕುಟುಂಬದಲ್ಲೇ ಅವ್ರಿಗೆ ಯಾರು ಅವ್ರಿಗೆ ಇಷ್ಟ ಇದ್ದಾರೋ ಅವರ ಒಂದು ಪ್ರಾಮುಖ್ಯತೆಯನ್ನು ಯಾರು ಪಡಿತಾರೋ ಅವ್ರು ಮಾತ್ರ ಇಲ್ಲಿ ಯಾವುದಾದ್ರೂ ಜವಾಬ್ದಾರಿ ಅಥವಾ ಏನಾದ್ರು ಒಂದು ಶಾಸಕರು ಅಥವಾ ಒಂದು ಎಂ ಪಿ ಸೀಟನ್ನು ತಗೊಳ್ಳೋಂಥ ಪರಿಸ್ಥಿತಿ ಆಗಿದೆ. ಇಡೀ ದೇಶದಲ್ಲೇ ಒಂದು ಸಿದ್ಧ ತತ್ವ ಸಿದ್ಧಾಂತಗಳಿದ್ರೆ ಇವತ್ತು ರಾಜ್ಯದಲ್ಲಿ ಅದನ್ನೆಲ್ಲ ಗಾಳಿ ತೂರಿದ್ದಾರೆ. ನಾವೆಲ್ಲ ಕೂಡ ಭಾರತೀಯ ಜನತಾ ಪಕ್ಷನ ಒಪ್ಕೊಂಡಿದ್ದು ಯಾಕೆ ಅಂತ ಹೇಳಿದರೆ ಒಂದು ರಾಷ್ಟ್ರೀಯ ವಾ ರಾಷ್ಟ್ರೀಯವಾದವನ್ನು ಮನ್ನಣೆ ಮಾಡುವಂಥ ಪಕ್ಷ, ಹಾಗೆ ಹಿಂದೂ ಧರ್ಮವನ್ನು ಸಿದ್ಧಾಂತಗಳನ್ನು ಒಪ್ಕೊಂಡು ಹಿಂದೂಗಳ ರಕ್ಷಣೆಯನ್ನು ಮಾಡುವಂಥ ಪಕ್ಷ ಅಂತ ಹೇಳಿದೆ. ಆದರೆ ಇವತ್ತು ರಾಜ್ಯದಲ್ಲಿ ಅದು ಆಗ್ತಾ ಇಲ್ಲ. ಹೊಂದಾಣಿಕೆ ರಾಜಕಾರಣ ನಿಮಗೆ ಎದ್ದು ಕಾಣ್ತಾ ಇದೆ. ಅಂದರೆ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥವ್ರು, ಈ ಕಡೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥವ್ರು, ಇಬ್ಬರು ಕೂಡ ತಮ್ಮ ಮಕ್ಕಳ ಸ್ವಾರ್ಥವನ್ನು ನೋಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ತಮಗೆ ಅನುಕೂಲ ಆಗಬೇಕು ಅಂತೇಳಿ ಅವರೊಂದು ಡಮ್ಮಿ ಕ್ಯಾಂಡಿಡೇಟ್ನ ಹಾಕ್ಸ್ಕೊಳ್ಳೋದು, ಇವರು ಇಲ್ಲಿ ಗೆಲ್ಲಬೇಕು ಅಂತೇಳಿ ಇವರು ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಸ್ಕೊಳ್ಳೋದು. ಇಡೀ ಇವತ್ತು ರಾಜ್ಯದ ಜನತೆ ಹಾಗೆ ಜಿಲ್ಲೆಯ ಜನತೆ ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಇರ್ತಕ್ಕಂಥದ್ದು ನೀವು ಮಾಧ್ಯಮದಲ್ಲೂ ತೋರಿಸಿದ್ರೆ ನೇರವಾಗಿ ನಮ್ಮ ಕಣ್ಣಿಗೂ ಕಾಣ್ತಾ ಇದೆ. ಹಾಗಾಗಿ ಇವರ ಒಂದು ಒಳ ಒಳ ಒಪ್ಪಂದದಿಂದ ನಿಷ್ಠಾವಂತ ಕಾರ್ಯಕರ್ತರಿಗೆ ಅನುಕೂಲ ಆಗ್ತಿದೆ. ಆ ಕಡೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೂ ಅನನುಕೂಲ ಆಗ್ತಾಯಿದೆ, ಈ ಕಡೆ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೂ ಅನನುಕೂಲ ಆಗ್ತಿದೆ. ಕೇವಲ ಇವ್ರ ಕುಟುಂಬಗಳು ಸುರಕ್ಷಿತವಾಗಿರಬೇಕು ಅನ್ನೋದು ಬಿಟ್ಟರೆ ಯಾವ ಕಾರ್ಯಕರ್ತರನ್ನ ಬೆಳೆಸೋಂಥ ಇಚ್ಛಾಶಕ್ತಿ ಎರಡೂ ಪಕ್ಷದವ್ರಿಗೂ ಇಲ್ಲ. ಅವರೆಲ್ಲ ತುಂಬ ದೊಡ್ಡವರಿದ್ದಾರೆ ಅವ್ರಿಗೆ. ಯಾಕೆಂತೇಳಿ ಇದನ್ನೇ ಹೇಳೋದು, ಈಗ ರಾಜ್ಯಾಧ್ಯಕ್ಷನ ಮಾಡಿದ್ದಾರೆ ವಿಜೇಂದ್ರ ಅವ್ರಿಗೆ. ಯಾಕೆ ಬೇರೆಯವ್ರು ಯಾರು ಹಿರಿಯರು ಇರಲೇ ಇಲ್ವಾ ಸರ್? ಒಂದು ನಗರ ಮಂಡಲ ಅಧ್ಯಕ್ಷರಾಗಬೇಕು, ಜಿಲ್ಲಾಧ್ಯಕ್ಷರಾಗಬೇಕು, ಆಮೇಲೆ ರಾಜ್ಯಾಧ್ಯಕ್ಷರನ್ನು ಮಾಡಬೇಕು. ಯಾವುದೇ ರೀತಿಯಂಥ ಒಂದು ಹೋರಾಟ ಮಾಡಿಲ್ಲ, ಯಾವುದೇ ರೀತಿಯಾದಂಥ ಒಂದು ಕೇಸ್ ಇಲ್ಲ, ಯಾವುದೇ ಪಕ್ಷ ಸಂಘಟನೆ ಇಲ್ಲ, ಏನಿಲ್ಲ. ಯಡಿಯೂರಪ್ಪನವ್ರ ಮಗನ ಒಂದೇ ಒಂದು ಕಾರಣಕ್ಕೆ ತಂದುಬಿಟ್ಟು ನೇರವಾಗಿ ಯುವ ಮೋರ್ಚಾ ಉಪ ರಾಜ್ಯ ಉಪಾಧ್ಯ ಒಬ್ಬ ರಾಜ್ಯ ಉಪಾಧ್ಯಕ್ಷರನ್ನು ಮಾಡ್ತಾರೆ.
ಒಂದು ಸಮಿತಿ ಮಾಡಿ ಒಂದು ಅಧ್ಯಕ್ಷ
ಆ ನಂತರ ಏಕ್ದಮ್ ರಾಜ್ಯಾಧ್ಯಕ್ಷರನ್ನು ಮಾಡ್ತಾರೆ. ಅಂದರೆ ಯಾರು ಅದು ಸಮರ್ಥರಿರಲಿಲ್ವ ಆಗಿದ್ರೆ ಇವರೇ ಆಗಬೇಕಾ, ತಂದೆ ಮಕ್ಕಳೇ ಆಗಬೇಕಾ? ಲಿಂಗಾಯತರಲ್ಲಿ ತಗೊಂಡ್ರು ಸಾಕಷ್ಟು ಜನ ಇದ್ದಾರೆ. ದೂರದ ಬೆಟ್ಟ ನುಣ್ಣಗೆ ಸರ್. ಯಾಕೆಂದರೆ ಲಿಂಗಾಯತ ಸಮುದಾಯ ಇವತ್ತು ಏನು ಮಾತಾಡ್ತಾ ಇದೆ, ಯಾಕೆಂದರೆ ಯಡಿಯೂರಪ್ಪನವ್ರ ನಂತರ ಯಾರು ಲೀಡ್ರೇ ಇರಲಿಲ್ಲ. ಲೀಡ್ರ್ ಇದ್ದರು ಬೆಳೆಯೋಕ್ಕೆ ಬಿಡಲಿಲ್ಲ ಇವರು ಅಷ್ಟೇ. ಜಿಲ್ಲೆಯಲ್ಲೂ ಲೀಡ್ರ್ ಇದ್ದಾರೆ, ಬೆಳೆಯೋಕ್ಕೆ ಬಿಡ್ತಾ ಇಲ್ಲ. ನಗರದಲ್ಲೂ ಲೀಡ್ರ್ ಇದ್ದಾರೆ, ಬೆಳೆಯೋಕ್ಕೆ ಬಿಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಂತರ ಎಲ್ಲಾದರೂ ಮ ಪೈಪೋಟಿ ಕೊಟ್ಬಿಡ್ಬೋದೇನೋ ಅಂತೇಳಿ ಸರ್. ಇಷ್ಟೆಲ್ಲ ಇವರು ನಾಲ್ಕು ಸರಿ ಮುಖ್ಯಮಂತ್ರಿ ಆದವರು, ಅಣ್ಣ ಮೂರು ಸರಿ ಸಂಸದರಾದಂಥವ್ರು ಹತ್ತು ಸಾವಿರ ಲೀಡಲ್ಲಿ ಗೆಲ್ತಾರೆ ಅಂದರೆ ಯೋಚನೆ ಮಾಡಬೇಕಲ್ವ ಸರ್. ಅದು ಒಬ್ಬ ಸ್ವತಂತ್ರ ಅಭ್ಯರ್ಥಿ ವಿರುದ್ಧ ಹತ್ತು ಸಾವಿರ ಲೀಡಲ್ಲಿ ಸವಾಲಾಗ್ತೀವಿ. ಬೇಕಿದ್ರೆ ಅವರು ರಾಜೀನಾಮೆ ಕೊಟ್ಬಿಟ್ಟು ಅವರು ಇಂಡಿಪೆಂಡೆಂಟ್ ನಿಂತ್ಕೊಳ್ಳಿ, ಅದೇ ನಾಗರಾಜ್ ಗೌಡ ಅವರು ಇಂಡಿಪೆಂಡೆಂಟಾಗಿ ನಿಂತ್ಕೊಳ್ಳಿ, ಗೆಲ್ತಾರ ನೋಡೋಣ. ಅಲ್ಲೂ ಕೂಡ ಒಳ ಒಪ್ಪಂದ. ಗೋಣಿ ಮಾಲ್ತೇಶ್ ಅವ್ರಿಗೆ ಕಾಂಗ್ರೆಸ್ ಸೀಟ್ ಕೊಡ್ತಾರೆ. ಯಾಕೆಂದರೆ ನಾಗರಾಜ್ ಗೌಡ ಅವ್ರಿಗೆ ಕೊಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೈದು ಮೂವತ್ತು ಸಾವಿರ ಲೀಡಲ್ಲಿ ವಿಜೇಂದ್ರ ಅವರಿಂದ ಗೆಲ್ತಾಯಿದ್ರು. ಗೆದ್ದಿದ್ರೆ ಇವತ್ತು ರಾಜ್ಯಾಧ್ಯಕ್ಷರೂ ಆಗ್ತಾ ಇರಲಿಲ್ಲ, ಈ ಪರಿಸ್ಥಿತಿನೂ ಪಕ್ಷಕ್ಕೆ ಒದಗಿ ಬರ್ತಾ ಇರಲಿಲ್ಲ. ಎಲ್ಲ ಕೂಡ ಇವತ್ತು ಹಾಳಾಗ್ತಾ ಇರೋದು ಅಂಡರ್ಸ್ಟ್ಯಾಂಡಿಂಗ್ ರಾಜಕಾರಣದಲ್ಲಿ, ಅಡ್ಜಸ್ಟ್ಮೆಂಟ್ ರಾಜಕಾರಣದಲ್ಲಿ ಅಷ್ಟೇ. ಎಸ್ನವ್ರದ್ದು ಬಿ ಜೆ ಪಿಯವರ ಲಾಭ ಕೆ ಎಸ್ eshwarappa ನವ್ರಿಗೆ ಖಂಡಿತವಾಗ್ಲೂ ಆಗ್ತಾ ಇದೆ. ಎಷ್ಟೋ ಈಗ ಈಡಿಗ ಸಮುದಾಯ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೆ. ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುವಂಥ ಒಂದು ಸಮುದಾಯ ಅದು. ಇವತ್ತು ಅವರು ಕೂಡ ಯಾವುದೇ ಕಾರಣಕ್ಕೂ ರಾಘವೇಂದ್ರಂಗೆ ಹಾಕ್ಬಾರ್ದು ಅಂತೇಳಿ ನಿರ್ಧಾರವನ್ನು ತಗೊಂಡಂಥ ಅದು ಸಮುದಾಯ. ಆದರೆ ಎಲ್ಲೋ ಒಂದು ಕಡೆ ಗೀತಾ ಶಿವರಾಜ್ ಕುಮಾರ್ಗೆ ಜಾತಿ ಅಂತೇಳಿ ಹಾಕಬೇಕು ಅಂತ ಅಂದ್ಕೊಂಡ್ರೆ ಅಲ್ಲಿ ಕೂಡ ಅವರು ಅಸಮರ್ಥರಿದ್ದಾರೆ. ಯಾಕೆಂತ ಹೇಳಿದ್ರೆ ಈ ಸರಿ ಚುನಾವಣೆ ನಿಂತರೆ ಮತ್ತೆ ಬರ್ತಕ್ಕಂಥದ್ದು ಐದು ವರ್ಷದ ನಂತರ ಚುನಾವಣೆಗೋಸ್ಕರ ಬರ್ತಕ್ಕಂಥವ್ರು. ಆಮೇಲೆ ಏನೇ ಕೆಲಸ ಆಗಬೇಕು ಅಂದರೆ ಯಾರು ಕೂಡ ಬೆಂಗಳೂರಿಗೆ ಹೋಗಿ ಮಾಡ್ಸೋಕ್ಕಾಗಲ್ಲ ಸರ್, ಸ್ಥಳೀಯವಾಗಿ ಸಿಗುವಂಥ ನಾಯಕರುಗಳು ಬೇಕಾಗ್ತಾರೆ. ಹಾಗಾಗಿ ಅವರು ಗೊಂದಲದಲ್ಲಿದ್ದರು, ಈ ಕಡೆ ಗೀತಾ ಅವ್ರಿಗೆ ಹಾಕಬೇಕೋ ಅಥವಾ ರಾಘವೇಂದ್ರಂಗೆ ಹಾಕಬೇಕು ಅಂತೇಳಿ ಪರ್ಯಾಯವಾಗಿ ಒಂದು ಅಭ್ಯರ್ಥಿಯನ್ನು ಹುಡುಕ್ತಾಯಿದ್ರು. ಸರಿಯಾದ ಸಂದರ್ಭದಲ್ಲಿ ಈಶ್ವರಪ್ಪನವ್ರು ನಿಂತಿದ್ದಾರೆ. ಆ ಎರಡೂ ಜನನ ತಿರಸ್ಕಾರ ಮಾಡಿ ಅಷ್ಟು ಜನ ಕೂಡ ಇವತ್ತು ಈಶ್ವರಪ್ಪನವ್ರ ಪರವಾಗಿ ನಿಲ್ಲುವಂಥದ್ದನ್ನು ನಾವು ನೋಡಿದ್ದೀವಿ. ಯಾಕೆಂತ ಹೇಳಿದ್ರೆ ಎಂ ಪಿ ಅವರಿಗೆ ಕಳೆದ ಬಾರಿ ಸ್ವಲ್ಪ ಲೀಡನ್ನು ಕೊಟ್ಟಿದ್ದು ಬೈಂದೂರು. ಇವತ್ತು ಬೈಂದೂರಲ್ಲೂ ಕೂಡ ಇವತ್ತು ಈಶ್ವರಪ್ಪನವ್ರ ಅಲೆ ಹೇಗಿದೆ ಅಂತ ನೋಡ್ತಾ ಇದ್ದೀರಾ. ಶಿವಮೊಗ್ಗ ನಗರದಲ್ಲೂ ಕೂಡ ಮೊದಲನೇ ಸ್ಥಾನದಲ್ಲಿ ಇವತ್ತು ರಾಷ್ಟ್ರಭಕ್ತ ಬಳಗ ಇದೆ, ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ ಇದೆ, ಮೂರನೇ ಸ್ಥಾನಕ್ಕೆ ಬಿ ಜೆ ಪಿ ಹೋಗಿ ತಲುಪುತ್ತೆ ಈ ಸರಿ ನಗರದಲ್ಲಿ, ಶಿವಮೊಗ್ಗ ನಗರದಲ್ಲಿ. ಹಾಗೆ ಜಿಲ್ಲೆ ಭದ್ರಾವತಿ ಇರ್ಬೋದು, ಶಿಕಾರಿಪುರ, ಶಿರಾಳಕೊಪ್ಪ, ಏನೀಗ ಹಾಲಿ ಸಂಸದರಿದ್ದಾರೋ ಅವರ ಕುಟುಂಬದ ವಿರುದ್ಧ ಇರ್ತಕ್ಕಂಥ ಆಕ್ರೋಶ, ಅವರಿಂದ ಸಾಕಷ್ಟು ತುಳಿತಕ್ಕಾಗಿರ್ತಕ್ಕಂಥ ಸಂಖ್ಯೆ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಅವರೆಲ್ಲರೂ ಕೂಡ ಒಂದೇ ಮಾತು ಹೇಳಿದ್ರು, ಈಶ್ವರಪ್ಪನವರು ಯಾವುದೇ ಕಾರಣಕ್ಕೂ ನೀವು ವಾಪಸ್ ತಗೋಬೇಡಿ ಅಂತೇಳಿ. ಹಾಗಾಗಿ ಖಂಡಿತವಾಗ್ಲೂ ಅವರು ವಾಪಸ್ ತಗೊಳ್ಳಲ್ಲ ಅಂತ ಹೇಳಿದ್ಮೇಲೆ ಸಾಕಷ್ಟು ಜನಕ್ಕೆ ಧೈರ್ಯ ಬಂದಿದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಜನಕ್ಕೆ ಇಪ್ಪತ್ತೆರಡನೇ ತಾರೀಕು ಒಳಗೆ ಏನಾದರೂ ಆಗ್ಬೋದು, ಈಶ್ವರಪ್ಪನವ್ರನ್ನ ವಾಪಸ್ ತೆಗೆಸ್ಬೋದು. ಯಾಕೆಂದರೆ ಸ್ವ ಅವ್ರಿಗೆ ಪಕ್ಷನಿಷ್ಠೆ ಎಷ್ಟಿದೆ ಅನ್ನೋದು ಈಶ್ವರಪ್ಪನವ್ರಿಗಿಂತ ಜನ ಮಾತಾಡ್ತಾರೆ. ಇಲ್ಲ ಈಶ್ವರಪ್ಪನವ್ರಿಗೆ ತುಂಬ ಪಕ್ಷನಿಷ್ಠೆ ಇದೆ, ಎಲ್ಲೋ ಒಂದು ಕಡೆ ಮತ್ತೆ ಪಕ್ಷನಿಷ್ಠೆ ತೋರಿಸ್ಬಿಡ್ತಾರೆ, ಇಲ್ಲ ದೊಡ್ಡವ್ರ ಮೇಲೆ ಇರ್ತಕ್ಕಂಥ ಗೌರವ ಪ್ರಧಾನಿಯವರು ಒಪ್ಪಿಸ್ಬಿಡ್ತಾರೆ, ಇಲ್ಲ ಅಮಿತ್ ಶಾ ಅವರು ಒಪ್ಪಿಸ್ಬಿಡ್ತಾರೆ. ಈಶ್ವರಪ್ಪನವ್ರಿಗಿಂತ ಅವ್ರ ಅವ್ರನ್ನ ತುಂಬ ಹತ್ರದಿಂದ ನೋಡಿರೋರಿಗೆ ಆ ಒಂದು ಆತಂಕ ಇದೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಪ್ರಾಮಾಣಿಕವಾಗಿ ಬೆಳೆದಂಥ ವ್ಯಕ್ತಿಯವರು. ಯಾಕೆ ಅಂತ ಹೇಳಿದ್ರೆ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಯಾರು ಕೂಡ ನೀವು ಅಧಿಕಾರನ ಬಿಟ್ಟು ಸಂಘಟನೆ ಜವಾಬ್ದಾರಿ ತಗೊಳ್ಳಿ ಅಂದರೆ ತಗೊಳ್ಳಲ್ಲ. ಮಂತ್ರಿಯಾಗಿದ್ದರು, ನೀವು ಅಧಿಕಾರದಿಂದ ಬಿಟ್ಟುಬಿಟ್ಟು ರಾಜ್ಯಾಧ್ಯಕ್ಷರಾಗಿ ಏನು ಆದರು. ಕಳೆದ ಬಾರಿ ಆರೋಪ ಬಂತು, ಆರೋಪದಿಂದ ಹೊರಗಡೆ ಬಂದರು, ಆರೋಪದಿಂದ ಮುಕ್ತರಾದರು. ಮುಕ್ತರಾದರೂ ಕೂಡ ಮಿನಿಸ್ಟ್ರ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ. ಮಾಡ್ಬೋದಿತ್ತಲ್ಲ ಸರ್, ಆರೋಪದಿಂದ ಮುಕ್ತ ಆದ ತಕ್ಷಣ ಮಿನಿಸ್ಟ್ರ್ ಮಾಡ್ಬೋದು, ಮಾಡಲಿಲ್ಲ. ಅಲ್ಲಿಂದ ಕೂಡ ಷಡ್ಯಂತ್ರ ನಡೀತಾ ಇದೆ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀರಾ. ಇವತ್ತು ನಿನ್ನೆ ಕೂಡ ಒಂದು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ಒಬ್ಬ ಕಾಂಗ್ರೆಸ್ನ ಕಾರ್ಪೊರೇಟರ್ ಮಗಳದ ಒಂದು ಕೊಲೆಯನ್ನು ಒಬ್ಬ ಮುಸ್ಲಿಂ ಮಾಡ್ತಾನೆ. ಆದರೂ ಕೂಡ ಅವ್ರಿಗೆ ಸಮರ್ಥಿಸ್ಕೊಳ್ಳೋ ಒಂದು ಶಕ್ತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲಾದರೂ ನಾವು ಮಾತಾಡ್ಬಿಟ್ರೆ ಮುಸಲ್ಮಾನರು ನಮ್ಮ ವಿರುದ್ಧ ಎಲ್ಲಿ ತಿರುಗಿ ಬೀಳ್ತಾರೋ. ಅಖಂಡ ಶ್ರೀನಿವಾಸ್ ಮು ಅವ್ರದ್ದು ಏನಾಯಿತು ಅಂತ ನೀವು ಬೆಂಗಳೂರು ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ನೋಡಿದ್ದೀರಾ. ಅವರೇ ಬೆಳೆಸಿದಂಥ ಕಾಂಗ್ರೆಸ್ ಇವತ್ತು ಅವ್ರಿಗೆ ಮುಳ್ಳಾಗಿ ನಿಂತಿರ್ತಕ್ಕಂಥದ್ದು ಅಕ್ಷರಶಃ ಸತ್ಯ. ಎಲ್ಲೋ ಒಂದು ಕಡೆ ಗಲಾಟೆ ಆಯಿತು ಅಂತ ಹೇಳಿದ್ರೆ ಇವನು ಬಿ ಜೆ ಪಿ ಹಿಂದೂನೋ ಅಥವಾ ಕಾಂಗ್ರೆಸ್ ಹಿಂದೂನೋ ಅಂತ ಯಾರೂ ನೋಡಲ್ಲ. ಮುಸ್ಲಿಂ ಹಿಂದೂ ಗಲಾಟೆ ಆದರೆ ಒಟ್ಟು ಹಿಂದೂ ಹಿಂದೂನೇ, ಮುಸ್ಲಿಂ ಮುಸ್ಲಿಮೇ. ಆಗ ಕಾಂಗ್ರೆಸ್ನವ್ರಿಗೂ ಅದೇ ಬೀಳುತ್ತೆ, ಭಾರತೀಯ ಜನತಾ ಪಕ್ಷದವ್ರಿಗೂ ಅದೇ ಬೀಳುತ್ತೆ. ಹಾಗಾಗಿ ತುಷ್ಟೀಕರಣವನ್ನು ಬಿಡಬೇಕು, ಹಿಂದುತ್ವದ ಬಗ್ಗೆ ಗಟ್ಟಿಯಾಗಿ ಮಾತಾಡಬೇಕು, ಗಟ್ಟಿಯಾಗಿ ನಿಲುವನ್ನು ತಗೊಂಡವ್ರಿಗೆ ಖಂಡಿತವಾಗ್ಲೂ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಆ ನಿಟ್ಟಿನಲ್ಲಿ ಅಗ್ರಗಣ್ಯ ಸ್ಥಾನವನ್ನು ಈಶ್ವರಪ್ಪನವ್ರು ಇವತ್ತು ಹಿಂದುತ್ವದ ಪ್ರತಿವಾದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದರೆ ಇವತ್ತು ಈಶ್ವರಪ್ಪನವ್ರಿಗೆ ಎಸ್ಕಾರ್ಟ್ ಇದೆ. ಆ ಎಸ್ಕಾರ್ಟ್ ಕೊಟ್ಟಿರೋದು ಯಾವುದೇ ಪ್ರೋಟೋಕಾಲಲ್ಲಿ ಅವರು ಮಿನಿಸ್ಟರ್ ಆಗಿದ್ರು ಅಥವಾ ಡಿ ಸಿ ಎಮ್ ಆಗಿದ್ರು ಅಂತ ಕೊಟ್ಟಿರ್ತಕ್ಕಂಥದ್ದಲ್ಲ. ಇಡೀ ರಾಜ್ಯದಲ್ಲಿ ಏನಾದರೂ ಅದು ಥ್ರೆಟ್ ಇದೆ, ಹಿಂದುತ್ವದ ಬಗ್ಗೆ ಒಬ್ಬ ನಿಷ್ಠುರವಾದಿ ಇದ್ದಾರೆ, ಹಾಗೆ ಅವರಿಗೆ ಒಂದು ಥ್ರೆಟ್ ಇದೆ ಅನ್ನೋ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಜೀವ ಬೆದರಿಕೆಯ ನಡುವೆನೂ ಕೂಡ ಹಿಂದುತ್ವದ ಇಷ್ಟೊಂದು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವರು ಜಯ ಗಳಿಸ್ತಾರೆ ಸರ್.